ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ನೂರು ಪಂಥಗಳ ಮೀರುತ ಬನ್ನಿ, ನೂರು ಮನಸ್ಸುಗಳ ಸೇರಿಸ ಬನ್ನಿ. ನೂರು ಪಂಥಗಳ ಮೀರುತ ಬನ್ನಿ, ನೂರು ಮನಸ್ಸುಗಳ ಸೇರಿಸ ಬನ್ನಿ. ಎಲ್ಲ ಭಾಷೆಗಳ ಬೆಸೆಯುವ ಬನ್ನಿ, ಎಲ್ಲರೊಳಿತಿಗೆ ದುಡಿಯುವ ಬನ್ನಿ. ಎಲ್ಲ ಭಾಷೆಗಳ ಬೆಸೆಯುವ ಬನ್ನಿ, ಎಲ್ಲರೊಳಿತಿಗೆ ದುಡಿಯುವ ಬನ್ನಿ. ಹಸಿರು ತೋರಣ ಕಟ್ಟುವ ಬನ್ನಿ, ಹಸಿರು ತೋರಣ ಕಟ್ಟುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ನೂರು ಪಂಥಗಳ ಮೀರುತ ಬನ್ನಿ, ನೂರು ಮನಸ್ಸುಗಳ ಸೇರಿಸ ಬನ್ನಿ. ಎಲ್ಲ ಭಾಷೆಗಳ ಬೆಸೆಯುವ ಬನ್ನಿ, ಎಲ್ಲರೊಳಿತಿಗೆ ದುಡಿಯುವ ಬನ್ನಿ. ಹಸಿರು ತೋರಣ ಕಟ್ಟುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಪ್ರೀತಿ ಹೂಗಳ ಹರಡುವ ಬನ್ನಿ, ಮನೆ ಮನಗಳ ಕೊಳೆ ತೊಳೆಯುವ ಬನ್ನಿ. ಪ್ರೀತಿ ಹೂಗಳ ಹರಡುವ ಬನ್ನಿ, ಮನೆ ಮನಗಳ ಕೊಳೆ ತೊಳೆಯುವ ಬನ್ನಿ. ಎಲ್ಲ ನೋವುಗಳ ಮರೆಯುವ ಬನ್ನಿ, ಎಲ್ಲ ಸ್ವಾರ್ಥಗಳ ಮೀರುತ ಬನ್ನಿ. ಎಲ್ಲ ನೋವುಗಳ ಮರೆಯುವ ಬನ್ನಿ, ಎಲ್ಲ ಸ್ವಾರ್ಥಗಳ ಮೀರುತ ಬನ್ನಿ.
ಭಾವೈಕ್ಯತೆಯನ್ನು ಸಾರುವ ಬನ್ನಿ, ಭಾವೈಕ್ಯತೆಯನ್ನು ಸಾರುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಪ್ರೀತಿ ಹೂಗಳ ಹರಡುವ ಬನ್ನಿ, ಮನೆ ಮನಗಳ ಕೊಳೆ ತೊಳೆಯುವ ಬನ್ನಿ, ಎಲ್ಲ ನೋವುಗಳ ಮರೆಯುವ ಬನ್ನಿ, ಎಲ್ಲ ಸ್ವಾರ್ಥಗಳ ಮೀರುತ ಬನ್ನಿ, ಭಾವೈಕ್ಯತೆಯನ್ನು ಸಾರುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸತ್ಯಕ್ಕಾಗಿ ಕೈ ಎತ್ತುವ ಬನ್ನಿ, ಮಿಥ್ಯೆಗಳೆಲ್ಲವ ಮೆಟ್ಟುವ ಬನ್ನಿ. ಸತ್ಯಕ್ಕಾಗಿ ಕೈ ಎತ್ತುವ ಬನ್ನಿ, ಮಿಥ್ಯೆಗಳೆಲ್ಲವ ಮೆಟ್ಟುವ ಬನ್ನಿ. ದೇಶಕ್ಕಾಗಿ ಕೈ ಜೋಡಿಸಿ ಬನ್ನಿ, ದೇಶ ಸೇವೆ ಪಣ ತೊಡುವ ಬನ್ನಿ. ದೇಶಕ್ಕಾಗಿ ಕೈ ಜೋಡಿಸಿ ಬನ್ನಿ, ದೇಶ ಸೇವೆ ಪಣ ತೊಡುವ ಬನ್ನಿ. ಭರತ ಮಾತೆಗೆ ನಮಿಸುವ ಬನ್ನಿ, ಭರತ ಮಾತೆಗೆ ನಮಿಸುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸತ್ಯಕ್ಕಾಗಿ ಕೈ ಎತ್ತುವ ಬನ್ನಿ, ಮಿಥ್ಯೆಗಳೆಲ್ಲವ ಮೆಟ್ಟುವ ಬನ್ನಿ. ದೇಶಕ್ಕಾಗಿ ಕೈ ಜೋಡಿಸಿ ಬನ್ನಿ, ದೇಶ ಸೇವೆ ಪಣ ತೊಡುವ ಬನ್ನಿ. ಭರತ ಮಾತೆಗೆ ನಮಿಸುವ ಬನ್ನಿ, ಭರತ ಮಾತೆಗೆ ನಮಿಸುವ ಬನ್ನಿ. ಬನ್ನಿ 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 ಗೆಳೆಯರೇ ಬನ್ನಿ.
ಬನ್ನಿ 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 ಗೆಳೆಯರೇ ಬನ್ನಿ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸ್ವಾಗತವು ನಿಮಗೆ, ಸುಸ್ವಾಗತವೂ ನಿಮಗೆ. ಸುಸ್ವಾಗತವೂ ನಿಮಗೆ, ಸುಸ್ವಾಗತವೂ ನಿಮಗೆ.